ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಸಿಂಪಲ್ ಅಡುಗೆ ಮಾಡ್ತಾಯಿದ್ದೀನಿ ನಾನು. ಅರ್ಜೆಂಟಿಗೆ ಆಗುವಂಥದ್ದು, ಬೇಗ ಆಗುವಂಥದ್ದು. ನಿಮಗೆ ಬೆಳಗ್ಗೆ ಅರ್ಜೆಂಟಿಗೆ ಏನು ಮಾಡೋಕ್ಕಾಗಲಿಲ್ಲ, ತಿಂಡಿ ತಯಾರಿ ಮಾಡೋಕ್ಕಾಗಲಿಲ್ಲ ಅಂದರೆ ಇದನ್ನು ಮಾಡ್ಬೋದು. ಅಥವಾ ಬೇರೆ ಯಾವಾಗಾದರೂ ಬೇಗ ಬೇಗ ಅಡುಗೆ ಆಗಬೇಕು, ಏನು ತಯಾರಿ ಇಲ್ಲ ಅಂದರೆ ಇದನ್ನು ಮಾಡ್ಕೋಬೋದು. ತುಂಬ ರುಚಿಯಾಗಿಯೂ ಇರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಕರಿಬೇವಿನ ಸೊಪ್ಪಿನ ಅನ್ನ, curry leaves rice ಅಂತ ಹೇಳ್ಬೋದು ನೀವು. ತುಂಬ ರುಚಿಕರವನ್ನು ಆಗಿದೆ, ತುಂಬ ಈಸಿಯಾಗಿ ಬೇಗವಾಗಿ ಬೇಗ ಮಾಡ್ಕೋಬೋದು. ಅನ್ನ ಇದ್ದರೆ ಆಯಿತು, ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು, ಪುಡಿ ಮಾಡಿಕೊಂಡು. ತುಂಬ ಈಸಿ, ತುಂಬ ರುಚಿಕರ. ಮತ್ತು ಕರಿಬೇವು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತಲೆ ಕೂದಲಿಗೆ ಅಥವಾ ಬೇರೆ ಅದಕ್ಕೆಲ್ಲ. ಅದರಲ್ಲಿ ತುಂಬ ಐರನ್ ಅಂಶ ಇದೆ, ಕಂಟೆಂಟು, ಕಬ್ಬಿಣದ ಅಂಶ. ಅದರಿಂದ ಮಾಡ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ. ಈಗ ಒಂದು ಫ್ರೈಯಿಂಗ್ ಪ್ಯಾನಲ್ಲಿ ಎಣ್ಣೆ ಸೇರಿಸ್ಕೊಂಡಿದ್ದೀನಿ, ಒಂದು ನಾಲ್ಕು ಚಮಚ. ಅದು ತೋರ್ಸೋಕ್ಕಾಗಿಲ್ಲ ಇಲ್ಲಿ ವಿಡಿಯೋದಲ್ಲಿ. ಎಣ್ಣೆಗೆ ಒಂದು ಒಂದೂವರೆ ಚಮಚದಷ್ಟು ಉದ್ದಿನಬೇಳೆ ಮತ್ತು ಒಂದು ಒಂದೂವರೆ ಚಮಚದಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಮತ್ತು ಮೂರು ಒಣಮೆಣಸಿನ ಮೆಣಸನ್ನು ಹಾಕ್ಕೊಂಡಿದ್ದೀನಿ, ಫ್ರೈ ಮಾಡ್ತಾಯಿದ್ದೀನಿ. ನನ್ನ ಫಸ್ಟ್ ಸ್ಟಾರ್ಟಿಂಗ್ ವಿಡಿಯೋ ಇಲ್ಲ ಇದರಲ್ಲಿ. ಆಮೇಲೆ ಈಗ ಸರಿಯಾಗಿ ಒಂದು ಮುಷ್ಟಿಯಷ್ಟು ಕರಿಬೇವು ಹಾಕ್ಕೊಂಡಿದ್ದೀನಿ. ಜೊತೆ ಜೊತೆಯಲ್ಲೇ ಮಾಡ್ಕೋಬೋದು, ಒಂದು ಆದಮೇಲೆ ಒಂದು ಆಗಬೇಕು ಅಂತೇನಿಲ್ಲ. ಉದ್ದಿನಬೇಳೆ ಒಂದೂವರೆ ಚಮಚ ಉದ್ದಿನಬೇಳೆ, ಒಂದೂವರೆ ಚಮಚ ಕಡಲೆಬೇಳೆ, ಆಮೇಲೆ ಒಂದು ಎರಡು ಮೂರು ಒಣಮೆಣಸು ಮತ್ತು ಒಂದು ಮುಷ್ಟಿಯಷ್ಟು ಕರಿಬೇವು, ಇಷ್ಟನ್ನು ಒಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಉದ್ದಿನಬೇಳೆ ಕೆಂಪಾದಾಗ ಎಲ್ಲನೂ ಸರಿಯಾಗಿ ಆಗುತ್ತೆ. ಅದು ಒಟ್ಟಿಗೆ ಮಾಡ್ಕೋಬೋದು, ನೀವು ಬೇರೆ ಬೇರೆ ಮಾಡಬೇಕು ಮಾಡ್ಕೋಬೇಕಾಗಿಲ್ಲ, ಅದು ಚೆನ್ನಾಗಿ ಕರೆಕ್ಟಾಗಿ ಆಗುತ್ತೆ. ಎಣ್ಣೆ ಸೇರಿಸ್ಕೊಳ್ಳಿ ಅಷ್ಟೇ, ಒಂದು ಎರಡು ಮೂರು ಚಮಚ ಎಣ್ಣೆ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳಿ ಒಟ್ಟಿಗೆ. ಅದು ಒಂದೇ ರೀತಿ ಆಗುತ್ತೆ ಅಷ್ಟನ್ನು ಫ್ರೈ ಮಾಡಿದಾಗ. ಚೆನ್ನಾಗಿ ಪರಿಮಳ ಬರುತ್ತೆ ಇದು ಕರಿಬೇವು. ಉದ್ದಿನಬೇಳೆ ನಿಧಾನಕ್ಕೆ ಅಲ್ಲಿ ಕೆಂಪಗಾಗತ್ತೆ ನೋಡಿ, ಕೆಂಪಗಾಗ್ತಾ ಬಂತು ಈಗಲೇ. ಈ ಥರ ಫ್ರೈ ಮಾಡ್ಕೊಳ್ಳಿ. ಸ್ಮಾ ಚಿಕ್ಕ ಇದರಲ್ಲಿ ಅಂದರೆ ಸಣ್ಣ ಫ್ಲೇಮಲ್ಲೇ ಇಟ್ಕೊಂಡು, ಸಿಮ್ಮಲ್ಲಿ ಇಟ್ಕೊಂಡೇ ಮಾಡಿ. ಹೆಚ್ಚು ಹೈ ಫ್ಲೇಮಾಗೆ ಇಟ್ಕೊಂಡು ಹೋಗಬೇಡಿ, ಅದು ಕರ್ಡ್ದಂಗೆ ಆಗುತ್ತೆ, ಅಂದರೆ ಸುಟ್ಟೋದಂಗೆ. ನೋಡಿ ಆಗ್ತಾ ಬಂತು ಕೆಂಪು. ಇದೇ ರೀತಿ ಒಂದು ಹತ್ತು ನಿಮಿಷ ಫ್ರೈ ಮಾಡಬೇಕಾಗತ್ತೆ. ಕರಿಬೇವು ಚೆನ್ನಾಗಿ ಇದಾಗೋವರೆಗೂ, ಅಂದರೆ ಪುಡಿ ಆಗೋ ಥರ ಆಗೋವರೆಗೂ, ಅದರ ನೀರು ಹಸಿ ಅಂಶ ಹೋಗುತ್ತೆ. ಆಮೇಲೆ ಉದ್ದಿನ ಬೇಳೆನೂ ಕೆಂಪಗಾಗುತ್ತೆ. ಒಟ್ಟಿಗೆ ಹಾಕಿದರೆ ಒಂದು ಜಾಸ್ತಿ ಒಂದು ಕಡಿಮೆ ಆಗೋಲ್ಲ, ಅದು ಅಡ್ಜಸ್ಟ್ ಹಾಕ್ಕೊಳ್ಳುತ್ತೆ. ಸ ಉದ್ದಿನಬೇಳೆ ಕೆಂಪಾದಾಗ ಇದು ಸಹ ಕರೆಕ್ಟಾಗಿ ಒಣಗಿರುತ್ತೆ ಕರಿಬೇವು. ಒಣಮೆಣಸು ನಿಮಗೆ ಖಾರ ಹೆಚ್ಚು ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. ನಾವು ಹೆಚ್ಚು ಖಾರ ತಿನ್ನಲ್ಲ, ಅದರಿಂದ ಮೂರೇ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಬೇಕು ಅಂದರೆ ಹಾಕ್ಕೋಬೋದು. ನಾನೊಂದು ಎರಡು ಗ್ಲಾಸ್ನಷ್ಟು ಅಕ್ಕಿ ಇಟ್ಟಿದ್ದೀನಿ ಅನ್ನಕ್ಕೆ, ಅಷ್ಟಕ್ಕೆ ಒಣಮೆಣಸು ಇಷ್ಟು ಸಾಕಾಗಿದೆ ನನಗೆ. ಅಂದರೆ ನಾನು ಆಮೇಲೆ ಒಗ್ಗರಣೆಗೆ ಹಸಿಮೆಣಸು ಬೇರೆ ಹಾಕ್ಕೊಳ್ತೀನಿ, ಆದ್ದರಿಂದ ಮೂರೇ ಹಾಕ್ಕೊಂಡಿರೋದು. ನೀವು ಜಾಸ್ತಿ ಖಾರ ತಿನ್ನೋರು ಅಂದರೆ ಇನ್ನೂ ಜಾಸ್ತಿ ಒಂದು ಎರಡು ಮೂರು ಹಾಕ್ಕೋಬೋದು. ನೀವು ಜಾಸ್ತಿ ಖಾರ ತಿನ್ನೋರು, ಅದು ನಾವು ತುಂಬ ಕಡಿಮೆ ಖಾರ ತಿನ್ನೋರು, ಆದ್ದರಿಂದ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ನಿಮ್ಮ ಇಷ್ಟ ಅದು.
ಈ ಥರ ಮಾಡಿ ತುಂಬ ಆರಕ್ಕೆ ಬಿಟ್ಬಿಡಿ, ಚೆನ್ನಾಗಿ ತಣಿಲಿ. ತಣಿದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ನಿಮಗೆ ಅರ್ಜೆಂಟ್ ಇದ್ದರೆ ಫ್ಯಾನ್ನ ಕೆಳಗಾದರೂ ಇಟ್ಕೊಂಡು ತಣಿಯಕ್ಕೆ ಬಿಟ್ಬಿಡಿ. ಮಿಕ್ಸಿ ಜಾರ್ಗೆ ಹೋಗಿ ಹಾಕಿ ಪುಡಿ ಮಾಡಿ ಇಟ್ಕೊಂಡಿರಿ. ಈಗ ಮತ್ತೆ ಅದೇ ಫ್ರೈಯಿಂಗ್ ಪ್ಯಾನನ್ನು ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ಎಣ್ಣೆ ಒಂದು ಮೂರಿಂದ ನಾಲ್ಕು ಚಮಚ ಹಾಕ್ಕೊಳ್ಳಿ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ. ಇದು ಒಗ್ಗರಣೆಗೆ ಈರುಳ್ಳಿ ಬೆಳ್ಳುಳ್ಳಿ ಯಾವುದನ್ನು ನಾನು ಬಳಸ್ತಾ ಇಲ್ಲ ಇಲ್ಲಿ. ಒಂದು ಎರಡು ಮೂರರಿಂದ ನಾಲ್ಕು ಚಮಚ ಎಣ್ಣೆ ಸೇರಿಸ್ಕೊಂಡು ಒಂದು ಒಂದು ಚಮಚದಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಆಮೇಲೆ ಒಂದು ಹಸಿಮೆಣಸಿನ್ಕಾಯಿ ಸಿಗದು ಉದ್ದ ಉದ್ದ ಕಟ್ ಮಾಡಿ ಹಾಕಿದ್ದೀನಿ. ನೀವು ಬೇಕು ಅಂದರೆ ಎರಡು ಮೂರು ಹಸಿಮೆಣಸಿನ್ಕಾಯಿ ಹಾಕ್ಕೋಬೋದು, ಖಾರ ಜಾಸ್ತಿ ಬೇಕಾದವರು. ನಾವೆಲ್ಲ ತುಂಬ ಕಡಿಮೆ ಖಾರ ತಿನ್ನೋರು, ನಾನು ಮೊದಲೇ ಹೇಳ್ದಂಗೆ. ಆದ್ದರಿಂದ ಇಷ್ಟೇ, ನಿಮ್ಮ ಇಷ್ಟ, ಅದು ನಿಮ್ಮ ರುಚಿಗೆ ತಕ್ಕಂಗೆ ಚೇಂಜ್ ಮಾಡ್ಕೊಳ್ಳಿ. ಸಿಂಪಲಾಗಿ ಇರುತ್ತೆ ಇದು ಒಗ್ಗರಣೆ. ನೆಲಗಡಲೆ ಹಾಕ್ಕೊಂಡಿದ್ದೀನಿ, ಪರಿಮಳಕ್ಕೆ ಚೆನ್ನಾಗಿರುತ್ತೆ ಅದು. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದು ನೆಲಗಡಲೆ ಸರಿಯಾಗಿ ಹುರ್ ಹುರಿದಿರಬೇಕು, ಅಂದರೆ ಅದು ಆಗ ಹಸಿ ಹೋಗಿರಬೇಕು. ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ನೆಲಗಡಲೆ ಆಗಿದೆ. ಇದಕ್ಕೆ ಸ್ವಲ್ಪ ಗೋಡಂಬಿನ ಕ ಹಾಕಿದ್ದೀನಿ. ಇದು ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಗೋಡಂಬಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಅಷ್ಟೆ. ಮಧ್ಯೆ ಮಧ್ಯೆ ಗೋಡಂಬಿ ಬಾಯಿಗೆ ಸಿಕ್ಕಿದರೆ. ಇದು ಸ್ವಲ್ಪ ಬಿಸಿ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈ ಥರ ಪೂರ್ತಿ ಆಗಬೇಕಾಗಿಲ್ಲ. ಈಗ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿದಾಗ ಅದು ಗೋಡಂಬಿ ಕೆಂಪಗಾಗತ್ತೆ, ಇದು ಆಗುತ್ತೆ. ಎಲ್ಲ ಆದಮೇಲೆ ಒಂದು ಆದಮೇಲೆ ಇನ್ನೊಂದು ಹಾಕಬೇಕಾಗಿಲ್ಲ, ಒಟ್ಟಿಗೆ ಹಾಕ್ಕೊಂಡು ಮಾಡಿದರೂ ಸರಿಯಾಗುತ್ತೆ. ಸಾಸಿವೆ ಎಲ್ಲ ಆದಮೇಲೆ ಸಾಸಿವೆ ಸಿಡಿಯುತ್ತೆ. ಸಾಸಿವೆ ಸಿಡಿಯೋವರೆಗೂ ಕಾಯಿರಿ. ಗೋಡಂಬಿನೂ ಕೆಂಪಗಾಗತ್ತೆ. ಇಷ್ಟೆಲ್ಲ ಆದಮೇಲೆ ಈಗ ಈ ಪುಡಿಯನ್ನು ಸೇರಿಸ್ಕೊಳ್ಳಿ. ಇದರ ಜೊತೆ ಉಪ್ಪು ಈಗಲೇ ಹಾಕ್ಕೋಬೋದು, ನಾನು ಆಮೇಲೆ ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಷ್ಟು ಉಪ್ಪು ಹಾಕೋದಾದರೆ ಈಗ ಹಾಕ್ಕೋಬೋದು, ಒಂದು ಚಮಚದಷ್ಟು. ನಾನೀಗ ಮಿಕ್ಸಿ ಜಾರಲ್ಲಿ ಪುಡಿ ಮಾಡಿರೋ ಮಾಡಿಟ್ಟಿರೋ ಮಸಾಲೆ ಇದೆಯಲ್ವ, ಫಸ್ಟಿಗೆ ನಾವು ಹುರಿದಿರೋದು, ಆ ಹುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ ಪೂರ್ತಿ. ಅದು ಕೂಡಲೇ ನಾವು ಸ್ಟವ್ ಆಫ್ ಮಾಡ್ಕೋಬೋದು. ಈಗ ಪುಡಿ ಹಾಕಿ ಹೆಚ್ಚು ಹೊತ್ತು ತಿರುಗಿಸೋದು ಬೇಡ, ಒಂದು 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 ನಿಮಿಷ ಅಷ್ಟೇ ತಿರುಗಿಸ್ಬಿಟ್ಟು ಅದನ್ನು ಸ್ಟವ್ ಆಫ್ ಮಾಡ್ಕೊಳ್ಳಿ. ಆಮೇಲೆ ಅನ್ನನ ಸೇರಿಸ್ಕೊಳ್ಳಿ. ಸ್ಟವ್ ಆಫ್ ಮಾಡಿಬಿಟ್ಟು ಅನ್ನ ಸೇರಿಸ್ಕೊಳ್ಳಿ, ಯಾಕಂದರೆ ಅನ್ನ ತುಂಬ ತಣ್ಣಗಿರಬಾರ್ದು ಆದ್ದರಿಂದ. ಇಲ್ಲಾಂದರೆ ಅಥವಾ ನಿಮಗೆ ಬಿಸಿ ಬಿಸಿ ಅನ್ನ ಬೇಕು ಅಂದರೆ ಮಾಡ್ಕೋಬೋದು. ನಾನು ಆ ಥರ ಮಾಡಲ್ಲ, ಹಂಗೆ ಮಾಡಿದರೆ ಮಸಾಲೆಗಳೆಲ್ಲ ಕಹಿ ರುಚಿ ಬರುತ್ತೆ, ಆಮೇಲೆ ಜಾಸ್ತಿ ಆದಂಗೆ ಆಗುತ್ತೆ. ಅದಕ್ಕೋಸ್ಕರ ಸ್ಟವ್ ಆಫ್ ಮಾಡಿಬಿಟ್ಟು ಮಿಕ್ಸಿ ಮಾಡ್ತೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ ಇದನ್ನು. ಇದರಲ್ಲಿ ಎಲ್ಲ ಅನ್ನ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೀಗ ಫ್ರೈಯಿಂಗ್ ಪ್ಯಾನು ಚಿಕ್ಕದಾಗತ್ತೆ ನನಗೆ, ಅನ್ನ ಜಾಸ್ತಿ ಸೇರಿಸ್ಬೇಕು ಬೇಕು. ನಾನು ಇನ್ನೊಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಮಾಡಬೇಕಾಗತ್ತೆ, ಮಿಕ್ಸ್ ಮಾಡಬೇಕಾಗತ್ತೆ. ನೀವು ಅನ್ನ ಇದು ಮಸಾಲೆಗೆ ಸರಿಯಾಗಿ ಅನ್ನನ ಮಿಕ್ಸ್ ಮಾಡ್ಕೋಬೇಕು. ಅನ್ನ ಕಡಿಮೆ ಆದರೆ ನಿಮಗೆ ಅದು ಸ್ಟ್ರಾಂಗ್ ಆಗುತ್ತೆ ಮಸಾಲೆ. ಆದ್ದರಿಂದ ಈ ಥರ ದೊಡ್ಡ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ, ಮಿಕ್ಸ್ ಮಾಡೋದು ಸುಲಭ ಆಗೋಕ್ಕೆ. ಅನ್ನನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೀವು.
ನೋಡಿ, ಈಗ ಇಲ್ಲಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಎಣ್ಣೆಗೆ ಹಾಕ್ಕೋಬೋದು, ಒಗ್ಗರಣೆ ಮಾಡೋ ಎಣ್ಣೆಗೆ ಉಪ್ಪು ಹಾಕ್ಕೊಳ್ಬೋದು. ನಾನು ಈಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಒಂದು ಚಮಚ ದೊಡ್ಡ ಚಮಚ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸರಿಯಾಗಿರುತ್ತೆ. ಈಗ ತುಂಬ ರುಚಿಯಾಗಿ ಇರುತ್ತೆ ಮತ್ತು ಬೇಗ ಆಗುತ್ತೆ. ಏನು ಮಸಾಲೆ ಮಾಡಿ ಪುಡಿ ಮಾಡೋದಷ್ಟೇ ಕೆಲಸ. ಬೇಕಾದರೆ ಅದನ್ನು ಮೊದಲೇ ಮಾಡಿ ಇಟ್ಕೊಂಡಿರ್ಬೋದು ನೀವು. ಮಾಡಿ ಗು ಇದು ಗಾಳಿ ಆಡ್ದ ಹಾಗೆ ಜಾರಲ್ಲಿ ಹಾಕಿಟ್ಟರೆ ಯಾವಾಗ ಬೇಕೋ ಆವಾಗ ಮಿಕ್ಸ್ ಮಾಡ್ಕೋಬೋದು ನೀವು. ಅನ್ನ ಒಂದು ರೆಡಿ ಇದ್ದರೆ ಆಯಿತು, ಒಗ್ಗರಣೆ ಹಾಕೋದು, ಅನ್ನಕ್ಕೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದು, ಸೇರಿಸೋದು, ಕೊಡೋದು. ಮಕ್ಕಳಿಗೂ ಕೊಡ್ಬೋದು ಟಿಫಿನ್ಗೆ, ಅಥವಾ ಬೆಳಗ್ಗೆ ತಿಂಡಿಗೆ ಬೇಗ ಆಗಬೇಕು ಅಂದರೆ ಅದನ್ನು ಮಾಡ್ಕೋಬೋದು, ಏನಾದ್ರು ಮಾಡ್ಬೋದು. ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಈಗ ಪ್ಲೇಟಿಗೆ ಹಾಕ್ಕೊಂಡು ತಿಂದರೆ ಆಯಿತು. ತುಂಬ ಸುಲಭ ಅಲ್ವಾ, ಬೇಗ ಆಗುತ್ತೆ. ಈಗ ನಾವೆಲ್ಲಾದರೂ ಆಚೆ ಕಡೆಗೆ ಹೋಗಿ ಬಂದು ಮನೇಲಿ ಅಡುಗೆ ಮಾಡೋಕ್ಕೆ ಟೈಮ್ ಇಲ್ಲ ಅಂತಂದರೆ, ಅಥವಾ ಸಿಂಪಲ್ ಅಡುಗೆ ಬೇಕು ಇವತ್ತು ರಜಾ ಇದೆ, ಸುಮ್ಮನೆ ಫುಲ್ ಮಾಡೋದು ಇಷ್ಟ ಇಲ್ಲ ಹಾಗಿದ್ರೆ, ಅಥವಾ ರಾತ್ರಿ ಲೇಟ್ ಆಯಿತು ಅಡುಗೆ ಇನ್ನೂ ಯಾರು ಮಾಡ್ತಾ ಕೂತ್ಕೊಳ್ಳೋದು ಅಂತ ಇದ್ದರೆ, ಹಾಗೆಲ್ಲ ಇದ್ದರೆ ಬೇಗ ಇದು ಪಟ ಫಟಾಫಟ ಆಗತ್ತೆ. ಕೂಡಲೇ ಕೂಡಲೇ ಮಸಾಲೆ ಮಾಡಿದರೂ ಹೆಚ್ಚು ಹೊತ್ತಾಗಲ್ಲ. ಅದು ಮೊದಲೇ ರೆಡಿ ಇದ್ರಂತೂ ಕೂಡಲೇ ಮಾಡಿ ಕೊಡ್ಬೋದು ನಿಮಗೆ. ಮಸಾಲೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು, ಒಗ್ಗರಣೆ ಮಾಡೋದು, ಮಸಾಲೆ ಮಿಕ್ಸ್ ಮಾಡೋದು, ಅನ್ನ ಸೇರಿಸೋದು, ಕೊಡೋದು, ಉಪ್ಪು ಹಾಕಿ. ಕರಿಬೇವಿನ ಅನ್ನ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಕರಿಬೇವು ಕಬ್ಬಿಣದ ಅಂಶ, ಐರನ್ ಕಂಟೆಂಟ್ ಎಲ್ಲ ಇದೆ ಅದಕ್ಕೆ, ಅದರಲ್ಲಿ ಬೇರೆ ವಿಟಮಿನ್ಸ್ ಎಲ್ಲ. ಅದರಲ್ಲೂ ಕೂದಲಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಕರಿಬೇವು. ನೀವು ಮಾಡಿ ನೋಡಿ, ಕರಿಬೇವು ಸುಲಭದಲ್ಲಿ ಸಿಗತ್ತೆ ನಮಗೆ, ಮನೆಯಲ್ಲೇ ಇರುತ್ತೆ, ಅದರಲ್ಲೂ ಮಾಡಬಹುದು. ನೀವು ಮಾಡಿ ನೋಡಿ, ನಿಮಗೆ ಹೆಂಗೆ ಅನ್ನಿಸ್ತು ಅಂತ, ರುಚಿ ಹೆಂಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.